ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದಲ್ಲಿ ಒಂದು ದೊಡ್ಡ ಸಂಘರ್ಷ ಶುರುವಾಗಿದೆ. ಇದು ರಾಜಕೀಯ ಪಕ್ಷಗಳ ನಡುವಿನ ಯುದ್ಧ ಅಲ್ಲ, ಬದಲಿಗೆ ಅಲ್ಲಿನ ಸರ್ಕಾರ ಮತ್ತು ದೇಶದ ಅತಿದೊಡ್ಡ ಕಂಪನಿಗಳ ನಡುವಿನ ಕಾನೂನು ಸಮರ. ಇದಕ್ಕೆ ಕಾರಣ ಆಗಿರೋದು ಲಕ್ಷಾಂತರ ಭಾರತೀಯ ಟೆಕ್ಕಿಗಳ ಕನಸಾಗಿರುವ ಎಚ್-1ಬಿ ವೀಸಾ. ಹೌದು, ಎಚ್-1ಬಿ ವೀಸಾಕ್ಕೆ ಟ್ರಂಪ್ ಸರ್ಕಾರ ವಿಧಿಸಿರುವ ಒಂದು ಲಕ್ಷ ಡಾಲರ್ ಅಂದ್ರೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿಗಳ ಹೊಸ ಶುಲ್ಕದ ವಿರುದ್ಧ ಕಾರ್ಪೊರೇಟ್ ಜಗತ್ತು ಸಿಡಿದೆದ್ದಿದೆ. ಅಷ್ಟಕ್ಕೂ ಅಮೆರಿಕಾದ ದೈತ್ಯ ಕಂಪನಿಗಳು ಮಾಡ್ತಾ ಇರೋದಾದ್ರೂ ಏನು? ಇದರಿಂದ ಭಾರತೀಯರ ಮೇಲೆ ಆಗುವ ಪರಿಣಾಮ ಏನು? ಎಲ್ಲವನ್ನು ಪೂರ್ತಿಯಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ವಿಷಯ ಏನಂದ್ರೆ, ಕಳೆದ ತಿಂಗಳು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ H one B visa ಕಾರ್ಯಕ್ರಮದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ಘೋಷಿಸಿದ್ರು. ಈ ಬದಲಾವಣೆ ಪ್ರಕಾರ ಇನ್ಮುಂದೆ ಯಾವುದೇ ಕಂಪನಿ ವಿದೇಶಿ ಉದ್ಯೋಗಿಗೆ ಹೊಸ H one B visa ಪಡಿಬೇಕಾದ್ರೆ ಬರೋಬ್ಬರಿ ಒಂದು ಲಕ್ಷ ಡಾಲರ್ ಅಂದ್ರೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿಗಳಷ್ಟು ಶುಲ್ಕವನ್ನ ಸರ್ಕಾರಕ್ಕೆ ಕಟ್ಟಬೇಕು. ಈ ಅಗಾಧ ಶುಲ್ಕ ಏರಿಕೆಯನ್ನ ವಿರೋಧಿಸಿ U S Chamber of Commerce ನೇರವಾಗಿ ಟ್ರಂಪ್ ಆಡಳಿತದ ವಿರುದ್ಧ ಕೋರ್ಟ್ನಲ್ಲಿ ದಾವೆ ಹೂಡಿದೆ. ಈ ಚೇಂಬರ್ ಆಫ್ ಕಾಮರ್ಸ್ ಅಂದ್ರೆ ಸಾಮಾನ್ಯ ಸಂಸ್ಥೆಯಲ್ಲ. Amazon, Microsoft, ವಾಲ್ಮಾರ್ಟ್, ಫೈಸರ್ನಂತ ಮೂವತ್ತಕ್ಕೂ ಹೆಚ್ಚು ದೈತ್ಯ ಕಂಪನಿಗಳು ಇದರಲ್ಲಿದೆ. ಹಾಗಾದ್ರೆ ಕಂಪನಿಗಳ ವಾದ ಏನು? ಮೊದಲನೇದಾಗಿ, ಈ ನೀತಿ ಕಾನೂನು ಬಾಹಿರ ಮತ್ತು ಅಧ್ಯಕ್ಷರ ಅಧಿಕಾರ ವ್ಯಾಪ್ತಿಯನ್ನ ಮೀರಿದ್ದು ಅಂತ ಉದ್ಯಮಗಳು ವಾದಿಸಿವೆ. ವೀಸಾ ಶುಲ್ಕವನ್ನು ನಿರ್ಧರಿಸುವ ಅಧಿಕಾರ ಅಮೆರಿಕದ ಕಾಂಗ್ರೆಸ್ಗೆ, ಅಂದ್ರೆ ಅಲ್ಲಿನ ಸಂಸತ್ಗೆ ಇದೆಯೇ ಹೊರತು ಅಧ್ಯಕ್ಷರಿಗೆ ಅಲ್ಲ ಅನ್ನೋದು ಅವರ ಸ್ಪಷ್ಟ ಮಾತು. ಎರಡನೇದಾಗಿ, ಈ ಲಕ್ಷ ಡಾಲರ್ ಶುಲ್ಕ ಸಣ್ಣ ಮತ್ತು ಮಧ್ಯಮ ಗಾತ್ರದ ಕಂಪನಿಗಳ ಪಾಲಿಗೆ ದೊಡ್ಡ ಹೊರೆಯಾಗಲಿದೆ. ಹೊಸ ಪ್ರತಿಭೆಗಳನ್ನ ನೇಮಿಸಿಕೊಳ್ಳಲು ಇಷ್ಟು ದೊಡ್ಡ ಮೊತ್ತವನ್ನ ವ್ಯಯಿಸೋದು ಇವರಿಗೆಲ್ಲ ಅಸಾಧ್ಯ. ಇದರಿಂದ ಅಮೆರಿಕಾದ ಆವಿಷ್ಕಾರ ಮತ್ತು ಸ್ಪರ್ಧಾತ್ಮಕತೆಗೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಕಂಪನಿಗಳ ಸಂಘಟನೆ ವಾದಿಸಿದೆ. ಮೂರನೇ ಮತ್ತು ಅತಿ ಮುಖ್ಯವಾದ ವಾದ ಅಂದ್ರೆ Reverse Brain Drain. ಅಂದ್ರೆ ಈ ಕಠಿಣ ನಿಯಮದಿಂದಾಗಿ ವಿಶ್ವದಾದ್ಯಂತ ಇರುವ ಪ್ರತಿಭಾವಂತರು ಅಮೆರಿಕ ಬದಲು ಕೆನಡಾ, ಜರ್ಮನಿಯಂತ ದೇಶಗಳಿಗೆ ಹೋಗಬಹುದು ಅಥವಾ ತಮ್ಮ ತಾಯ್ನಾಡು ಭಾರತಕ್ಕೆ ಮರಳಬಹುದು. Google C E O Sundar Pichai, Microsoft C E O Satya Nadella ಅವರಂತ ದಿಗ್ಗಜರೇ ಎಚ್-1ಬಿ ವೀಸಾದ ಮೂಲಕ ಅಮೆರಿಕಕ್ಕೆ ಬಂದವರು. ಇಲ್ಲಿನ ಆರ್ಥಿಕತೆಗೆ ಇವರೆಲ್ಲ ದೊಡ್ಡ ಕೊಡುಗೆ ನೀಡಿದ್ದಾರೆ. ಇದನ್ನೆಲ್ಲ ಮರಿಬಾರ್ದು ಅಂತ ಕಂಪನಿಗಳು ಹೇಳಿವೆ. ಹಾಗಾದ್ರೆ ಟ್ರಂಪ್ ಆಡಳಿತ ಯಾಕೆ ಈ ಕಠಿಣ ನಿರ್ಧಾರ ತೆಗೆದುಕೊಳ್ತು? ಅವರ ಸಮರ್ಥನೆ ಏನು? ಅವರ ಪ್ರಕಾರ ಎಚ್-1ಬಿ ವೀಸಾ ವ್ಯವಸ್ಥೆಯನ್ನು ಹಲವು ಕಂಪನಿಗಳು ದುರ್ಬಳಕೆ ಮಾಡಿಕೊಳ್ತಿವೆ. ಕಡಿಮೆ ಸಂಬಳಕ್ಕೆ ವಿದೇಶಿ ಉದ್ಯೋಗಿಗಳನ್ನ ನೇಮಿಸಿಕೊಂಡು ಅಮೆರಿಕಾದ ಸ್ಥಳೀಯ ಉದ್ಯೋಗಿಗಳನ್ನು ಕೆಲಸದಿಂದ ಕಿತ್ತು ಹಾಕ್ತಾ ಇವೆ. ಇದರಿಂದ ಅಮೆರಿಕನ್ನರ ಸಂಬಳ ಕಡಿಮೆಯಾಗ್ತಿದೆ ಅನ್ನೋದು ಇವರ ವಾದ.
ಈ ದುಬಾರಿ ಶುಲ್ಕವನ್ನು ವಿಧಿಸೋದ್ರಿಂದ ಕಂಪನಿಗಳು ಕೇವಲ ಅಸಾಧಾರಣ ಪ್ರತಿಭೆ ಮತ್ತು ಹೆಚ್ಚು ಸಂಬಳ ನೀಡುವ ಶ್ರೇಷ್ಠ ಇಂಜಿನಿಯರ್ಗಳನ್ನಷ್ಟೇ ನೇಮಿಸಿಕೊಳ್ತವೆ. ಸಾಮಾನ್ಯ ಕೆಲಸಗಳಿಗೆ ವಿದೇಶಿಯರನ್ನು ತರೋದನ್ನ ಇದು ತಡೆಯತ್ತೆ ಅನ್ನೋದು ಸರ್ಕಾರದ ಹೇಳಿಕೆ. ಸ್ನೇಹಿತರೆ, ನಿಮಗೆ ನೆನಪಿರ್ಲಿ, ಈ ಎಲ್ಲ ಬೆಳವಣಿಗೆಗಳು ಅತಿ ಹೆಚ್ಚು ಪರಿಣಾಮ ಬೀರೋದು ಭಾರತೀಯರ ಮೇಲೆ. ಕಾರಣ ಇಷ್ಟೇ, ಎಚ್ ಒನ್ ಬಿ ವೀಸಾ ಪಡೆಯೋರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಮಂದಿ ನಮ್ಮ ಭಾರತೀಯರೇ. ಈ ಹೊಸ ನಿಯಮದಿಂದ ಅಮೆರಿಕಾದಲ್ಲಿ ಉದ್ಯೋಗ ಪಡೆಯುವ ಭಾರತೀಯರ ಕನಸಿಗೆ ದೊಡ್ಡ ಅಡ್ಡಿಯಾಗಲಿದೆ. ಕಂಪನಿಗಳು ಇಷ್ಟು ದೊಡ್ಡ ಮೊತ್ತವನ್ನು ಪಾವತಿಸಲು ಹಿಂದೇಟು ಹಾಕಿದ್ರೆ ಭಾರತೀಯ ಪ್ರತಿಭೆಗಳಿಗೆ ಅಲ್ಲಿನ ಅವಕಾಶಗಳು ಕಡಿಮೆಯಾಗಲಿದೆ. ಈಗಾಗಲೇ ಭಾರತದ ಕಂಪನಿಗಳಾದ T C S, Infosys, H C L Tech ಮೊದಲಾದವು ಎಚ್ ಒನ್ ಬಿ ವೀಸಾ ಬಿಟ್ಟು ಬಿಡ್ತೀವಿ ಅಂತ ಹೇಳಿವೆ. ಇಂಥ ಹೊತ್ತಲ್ಲೇ ಅಮೆರಿಕದ ಚೇಂಬರ್ ಆಫ್ ಕಾಮರ್ಸ್ ಕಾನೂನಿನ ದಾಳ ಉರುಳಿಸಿದೆ. ಒಟ್ಟಿನಲ್ಲಿ ಈ ಪ್ರಕರಣ ಕೇವಲ ವೀಸಾ ಶುಲ್ಕದ ಬಗ್ಗೆ ಮಾತ್ರವಲ್ಲ, ಇದು ಅಮೆರಿಕಾದ ವ್ಯಾಪಾರ ನೀತಿ, ವಲಸೆ ನೀತಿ ಮತ್ತು ರಾಜಕೀಯ ಸಿದ್ಧಾಂತಗಳ ನಡುವೆಯೇ ದೊಡ್ಡ ಸಂಘರ್ಷ ಹುಟ್ಟುಹಾಕಿದೆ. ಒಂದು ಕಾಲದಲ್ಲಿ ರಿಪಬ್ಲಿಕನ್ ಪಕ್ಷಕ್ಕೆ ಆಪ್ತವಾಗಿದ್ದ ಉದ್ಯಮ ವಲಯ ಈಗ ಅದೇ ಪಕ್ಷದ ಅಧ್ಯಕ್ಷರ ವಿರುದ್ಧ ತಿರುಗಿ ಬಿದ್ದಿದೆ. ಇದು ಅಮೆರಿಕಾದಲ್ಲಿ ರಾಜಕೀಯವಾಗಿಯೂ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಸದ್ಯಕ್ಕೆ ಈ ಪ್ರಕರಣ ನ್ಯಾಯಾಲಯದಲ್ಲಿದೆ. ಒಂದು ಕಡೆ ಅಮೆರಿಕಾದ ವ್ಯಾಪಾರ ಜಗತ್ತು, ಇನ್ನೊಂದು ಕಡೆ ಅಲ್ಲಿನ ಸರ್ಕಾರ. ಈ ಕಾನೂನು ಸಮರದಲ್ಲಿ ಯಾರು ಗೆಲ್ತಾರೆ? ಅಮೆರಿಕಾದ ನ್ಯಾಯಾಲಯ ಯಾವ ತೀರ್ಪು ನೀಡಲಿದೆ? ಇದು ಎಚ್ ಒನ್ ಬಿ ವೀಸಾದ ಭವಿಷ್ಯವನ್ನ ಮತ್ತು ಅಮೆರಿಕಾದಲ್ಲೊಮ್ಮೆ ಕೆಲಸ ಮಾಡಬೇಕು ಅಂತ ಕನಸು ಕಾಣ್ತಾ ಇರೋ ಲಕ್ಷಾಂತರ ಭಾರತೀಯರ ಭವಿಷ್ಯವನ್ನ ನಿರ್ಧರಿಸಲಿದೆ. ಈ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯ ಏನು? ಸರ್ಕಾರದ ನಿರ್ಧಾರ ಸರಿಯಾ ಅಥವಾ ಕಂಪನಿಗಳ ವಾದದಲ್ಲಿ ನ್ಯಾಯ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.